ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಜೆಪಿ ಹೈಕಮಾಂಡ್ ಈ ಬಾರಿ ಲೋಕಸಭಾ ಕ್ಷೇತ್ರಗಳ ಟಿಕೆಟನ್ನು ಕೊಡುವಲ್ಲಿ ಕ್ರಾಂತಿಕಾರಕ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹಾಗಾದರೆ ಯಾವ ಮಾನದಂಡವನ್ನು ಆಧರಿಸಿ ಈ ಬಾರಿ ಟಿಕೆಟನ್ನು ಕೊಡಲಾಗಿದೆ, ಯಾವ್ಯಾವ ಕಾರಣಕ್ಕೆ ನಿರಾಕರಿಸಿದ್ದಾರೆ ಹಾಗೂ ಯಾವ ಕಾರಣಕ್ಕೆ ಪುರಸ್ಕರಿಸಿದ್ದಾರೆ, ಟಿಕೆಟನ್ನು ಕೊಡಲಿಕ್ಕೆ ಕಾರಣ ಏನು? ನೋಡಿ, ಕೆಲವು ಮಾನದಂಡಗಳಿದೆ, ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಬಿಜೆಪಿ ಹೈಕಮಾಂಡ್ ಈ ಬಾರಿ ನೋಡಿರುವಂಥದ್ದು, ಅದು ಟಿಕೆಟ್ ನಿರಾಕರಿಸಿರಲಿ, ಹಾಲಿ ಸಂಸದರೇ ಇರಲಿ, ಹೊಸ ಮುಖಕ್ಕೆ ಟಿಕೆಟ್ ಕೊಟ್ಟಿರಲಿ, ಅವರು ಕೈಗೊಂಡಿರುವಂಥ ತೀರ್ಮಾನಕ್ಕೆ ಬಹಳ ಮುಖ್ಯವಾದ ಮಾನದಂಡ ಗೆಲುವೇ ಮಾನದಂಡ. ಗೆಲ್ಲುವ ಕುದುರೆಗೆ ಮಣೆ. ನೋಡಿ, ಯಾರೇ ಆಗಿರಲಿ, ಅವರು ಸಿಟ್ಟಿಂಗ್ ಎಂ ಪಿನೇ ಇರಲಿ, ಅಲ್ಲಿ ಅವ್ರು ನಿಂತರೂ ಗೆಲ್ಲಬಹುದು ಅನ್ನುವಂಥ ವಾತಾವರಣವೇ ಇರಲಿ, ಆದರೆ ಅವ್ರಿಗಿಂತಲೂ ಬೆಟರ್ ಕ್ಯಾಂಡಿಡೇಟ್ ಇದ್ದಾರೆ ಅಂದರೆ ಅಲ್ಲಿ ಬೆಟರ್ ಕ್ಯಾಂಡಿಡೇಟ್ಗೆ ಮಣೆಯನ್ನು ಹಾಕಿದ್ದಾರೆ. ಫಾರ್ ಎಕ್ಸಾಂಪಲ್, ಮೈಸೂರಲ್ಲಿ ಪ್ರತಾಪ್ ಸಿಂಹ ನಿಂತಿದ್ರೆ ಗೆಲ್ತಾ ಇದ್ರು ಅನ್ನೋ ರಿಪೋರ್ಟೇ ಇತ್ತು, ಸರ್ವೆಯಲ್ಲೂ ಅವ್ರ ಹೆಸರು ಇತ್ತು, ಆದರೂ ಕೂಡ ಯದುವೀರವ್ರಿಗೆ ಕೊಟ್ಟರು. ಯಾಕಂದರೆ ಇದೇ ಮಾನದಂಡದ ಅಡಿಯಲ್ಲಿ the better ಕ್ಯಾಂಡಿಡೇಟ್ಗೆ ಹೈಕಮಾಂಡ್ ಮಣೆಯನ್ನು ಹಾಕಿದೆ. ಅದ್ರ ಜೊತೆಗೆ ಅವರು ಕೈಗೊಂಡಿರುವಂಥ ತೀರ್ಮಾನಕ್ಕೆ ಎರಡನೇ ಮಾನದಂಡ, ಹಾಲಿ ಸಂಸದರು ಈಗಾಗಲೇ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರೆ ಅವರಿಗೆ ಏಜ್ ಫ್ಯಾಕ್ಟರ್ ಎಪ್ಪತ್ತೈದು ವರ್ಷ ಮೀರಿದ್ರೆ ಅದನ್ನ ಗಮನಿಸಿದ್ದಾರೆ. ಒಂದು ವೇಳೆ ಎಪ್ಪತ್ತೈದು ವರ್ಷ ಮೀರಿದವರಾಗಿ ಕೆಲವರು ಅವರೇ ಸ್ವಯಂ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರೆ, ಜೊತೆಗೆ ಅವರೇನಾದರೂ ನಿವೃತ್ತಿ ಅಂಚಿಗೆ ಬಂದಿದ್ರೆ ಅಂಥವರಿಗೆ ಟಿಕೆಟನ್ನು ನಿರಾಕರಿಸಿದ್ದಾರೆ. ಹಾಗೆ survey report B J P high command ಮಾಡಿಸಿರುವಂಥ ಮೂರು ಮೂರು ಸರ್ವೆ ರಿಪೋರ್ಟ್ಗಳನ್ನ ಮುಂದಿಟ್ಟುಕೊಂಡಿದ್ದಾರೆ. ಮೂರೂ ಸರ್ವೆಯಲ್ಲಿ ಯಾರ ಹೆಸರು ಮುಂಚೂಣಿಯಲ್ಲಿ ಬಂದಿದೆ ಅದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದಾರೆ. ಹಾಗೆ ಸಂಸದರ performance, report card, anti incumbency factor, ಅವರ ಪರವಾದ ಅಲೆ ಇದೆಯಾ, ವಿರೋಧಿ ಅಲೆ ಇದೆಯಾ, ಇದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದಾರೆ. ಬಹುಶಃ ಇದು ಎಷ್ಟರ ಮಟ್ಟಿಗೆ ಗಣನೆಗೆ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕಂದರೆ ಪ್ರತಾಪ್ ಸಿಂಹ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ರಿಪೋರ್ಟ್ ಕಾರ್ಡ್ ಚೆನ್ನಾಗಿತ್ತು, ಆ್ಯಂಟಿ ಇನ್ಕಂಬೆನ್ಸಿ ಏನು ಅವ್ರಿಗೆ ಇರಲಿಲ್ಲ, ಆದರೂ ಕೂಡ ಅವರಿಗೆ ನಿರಾಕರಿಸಿದ್ರು. ಅಂದರೆ ಎಲ್ಲಕ್ಕಿಂತಲೂ ಮುಖ್ಯವಾದಂಥ ಮಾನದಂಡವನ್ನು ಅವ್ರು ನೋಡ್ತಾರೆ. ನಾನು ಹೇಳ್ದಲ್ಲ, the better candidate ಅಂತ ನೋಡಿದ್ದಾರೆ. ಆ ಕಾರಣಕ್ಕಾಗಿ ಬಹುಶಃ ಮೈಸೂರಲ್ಲಿ ಒಂದು ಎಕ್ಸೆಪ್ಷನ್ ಖಂಡಿತವಾಗಿಯೂ ನಾವು ನೋಡಿದ್ದೇವೆ. ಹೀಗಾಗಿ ಮೈಸೂರು ಒಂದು ಎಕ್ಸೆಪ್ಷನಲ್ ಕೇಸ್ ಅಂತ ಹೇಳ್ಬೋದು. ಇನ್ನು ಕ್ಷೇತ್ರದಲ್ಲಿ ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಇದೆ, ಆ ಕ್ಷೇತ್ರದಲ್ಲಿ ಅವರಿಗೆ ಟಿಕೆಟನ್ನು ಕೊಟ್ಟರೆ ಅಕ್ಕಪಕ್ಕದ ಕ್ಷೇತ್ರಕ್ಕೂ ಕೂಡ ಲಾಭ ಆಗುತ್ತಾ, ಹಾಗೆ ಆ ಕ್ಷೇತ್ರದಲ್ಲಿ ಆಗುವಂಥ ಪ್ರಭಾವ ಏನು, ಸುದ್ದಿ ಏನು, ರಾಜ್ಯದ ಮೇಲೆ ಏನು ಪ್ರಭಾವ ಬೀರುತ್ತೆ, ರಾಷ್ಟ್ರಾದ್ಯಂತ ಏನು ಮೆಸೇಜ್ ಹೋಗುತ್ತೆ, ಇದನ್ನು ಕೂಡ ಅವರು ಗಮನಿಸಿದ್ದಾರೆ. ಹಾಗೆ ಕಳೆದ ಚುನಾವಣೆಯಲ್ಲಿ, ಅದು ವಿಧಾನಸಭೆ ಚುನಾವಣೆ ಆಗಿರಲಿ ಅಥವಾ ಯಾವುದೇ ಪ್ರಮುಖ ಚುನಾವಣೆ ಆಗಿರಲಿ, ಅವರ ಕೊಡುಗೆ ಏನು ಪಕ್ಷಕ್ಕೆ, ಎಷ್ಟು ಜನರನ್ನ ಗೆಲ್ಸ್ಕೊಂಡು ಬಂದಿದ್ದಾರೆ, ಅವರ ರಾಜಕೀಯ ಸಾಮರ್ಥ್ಯ ಏನು, ಇದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದಾರೆ. ಹಾಗೆ ಹಾಗೆ ಅವರೇನಾದರೂ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರಾ, ವಿವಾದದ ಕೇಂದ್ರ ಬಿಂದುವ, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟಿದ್ದಾರಾ? ಫಾರ್ ಎಕ್ಸಾಂಪಲ್, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಅವರ ಪಾಲಿಗೆ ಎರವಾಗಿದ್ದೇ ಅವರ ಹೇಳಿಕೆಗಳು, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್. ಈ ರೀತಿಯ ಪ್ರಶ್ನೆಗಳನ್ನ ಮುಂದಿಟ್ಟುಕೊಂಡು ಅವರು ಪರಾಮರ್ಶೆ ಮಾಡಿದ್ದಾರೆ. ಯಾರಾದರೂ ತೀವ್ರವಾದಂಥ ಪ್ರಚೋದನಾಕಾರಿ ಹೇಳಿಕೆಗಳು, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟಿದ್ರೆ ಅವರಿಗೆ ಮುಲಾಜಿಲ್ಲದೆ ಟಿಕೆಟನ್ನು ನಿರಾಕರಿಸಿದ್ದಾರೆ. ಯಾಕಂದರೆ ರಾಜ್ಯದ ಮೇಲೆ ಆಗುವಂಥ ಪರಿಣಾಮ ಹಾಗೂ ರಾಷ್ಟ್ರದ ಮೇಲೆ ಆಗುವಂಥ ಪರಿಣಾಮ ಇದೆಲ್ಲವನ್ನು ಕೂಡ ಲೆಕ್ಕ ಹಾಕಿ ಹೈಕಮಾಂಡ್ ಈ ಬಾರಿ ಟಿಕೆಟನ್ನು ನೀಡಿದೆ ಹಾಗೂ ನಿರಾಕರಿಸಿದೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಸೋಷಿಯಲ್ ಜಸ್ಟಿಸ್, ಜಾತಿ ಲೆಕ್ಕಾಚಾರ, ಜಾತಿವಾರು ಪ್ರಾತಿನಿಧ್ಯ, ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಸಮುದಾಯದವರಿಗೆ ಟಿಕೆಟನ್ನು ಕೊಡಬೇಕು ಅದನ್ನು ಬ್ಯಾಲೆನ್ಸ್ ಮಾಡುವಂಥ ಪ್ರಯತ್ನ, ಅದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದಾರೆ. ಜಾತಿ ಲೆಕ್ಕಾಚಾರವನ್ನು, ಸೋಷಿಯಲ್ ಜಸ್ಟಿಸ್ನ, ಸಾಮಾಜಿಕ ನ್ಯಾಯವನ್ನು ಗಮನಿಸಿಯೇ ಟಿಕೆಟನ್ನು ಹಂಚಿಕೆ ಮಾಡಿದ್ದಾರೆ. ಹಾಗಾದರೆ ಇಡೀ ರಾಜ್ಯಕ್ಕೊಂದು ಮೆಸೇಜ್ ಹೋಗುತ್ತೆ, ಯಾವ್ಯಾವ ಸಮುದಾಯದವರಿಗೆ ಎಷ್ಟು ಟಿಕೆಟನ್ನು ಕೊಟ್ಟಿದ್ದಾರೆ, ಯಾವ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ, ಯಾವ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಟ್ಟಿಲ್ಲ, ಇದೆಲ್ಲವನ್ನು ಕೂಡ ಇಡೀ ರಾಜ್ಯ ಗಮನಿಸೋದ್ರಿಂದ ಅದಕ್ಕೂ ಕೂಡ ಒತ್ತನ್ನು ಕೊಟ್ಟಿದ್ದಾರೆ. ಹಾಗೆ ಮಹಿಳಾ ಅಭ್ಯರ್ಥಿಗೆ ಒಬ್ರಿಗಾದ್ರೂ ಟಿಕೆಟ್ ಕೊಡಲೇಬೇಕು ಅನ್ನುವಂಥ ಮಾನದಂಡವನ್ನು ಕೂಡ ಇಟ್ಕೊಂಡಿದ್ದಾರೆ. ಆದರೆ ಗೆಲ್ಲುವವರಾಗಿರಬೇಕು ಅನ್ನೋದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡಿದ್ದಾರೆ. ಈಗ ಶೋಭಾ ಕರಂದ್ಲಾಜೆ ಅವರು ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ವಿಚಾರ ಬರ್ತಿರೋದೇ ಒಬ್ರಿಗಾದ್ರೂ ಮಹಿಳಾ ಅಭ್ಯರ್ಥಿ ಕೊಡಬೇಕು ಅನ್ನುವ ಕಾರಣಕ್ಕಾಗಿ. ಹೀಗಾಗಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಕ್ಕಿದೆ ಅನ್ನೋದಾದ್ರೆ ಅದು ಆಕೆ ಮಹಿಳಾ ಅಭ್ಯರ್ಥಿ, ಏಕೈಕ ಅಭ್ಯರ್ಥಿ, ಇನ್ನೊಬ್ರಿಲ್ಲ, ಅದು ಅವರಿಗೆ ಪ್ಲಸ್ ಆಯಿತು. ಈ ರೀತಿಯ ಅಂಶಗಳನ್ನ ಕೂಡ ಗಣನೆಗೆ ತೆಗೆದುಕೊಂಡು ಬಿಜೆಪಿ ಹೈಕಮಾಂಡ್ ಟಿಕೆಟ್ ಅನ್ನ ಫೈನಲ್ ಮಾಡಿದೆ. ಹಾಗೆ ಪಕ್ಷಕ್ಕೆ ಅವರು ಸಲ್ಲಿಸಿರುವಂತಹ ಸೇವೆ, ಒಬ್ಬ ಕಾರ್ಯಕರ್ತನಾಗಿ, ಪಕ್ಷದ ಪದಾಧಿಕಾರಿಯಾಗಿ ಅವರಿಗೆ ಕೊಟ್ಟಿರುವಂಥ ಹುದ್ದೆಯನ್ನು ಬಳಸಿಕೊಂಡು ಯಾವ ರೀತಿಯ ಸೇವೆಯನ್ನ ಪಕ್ಷಕ್ಕೆ ಸಲ್ಲಿಸಿದ್ದಾರೆ, ಇದನ್ನು ಕೂಡ ಗಮನಕ್ಕೆ ತೆಗೆದುಕೊಂಡಿದ್ದಾರೆ. ಹಾಗೆ ಒಂದು ಮಿನಿಮಮ್ ಸಂಪನ್ಮೂಲ ಕ್ರೋಢೀಕರಣದ ಸಾಮರ್ಥ್ಯವನ್ನು ನೋಡಿದ್ದಾರೆ. ನೋಡಿ, ಈ ಹೈಕಮಾಂಡ್ ಇದೆಯಲ್ಲ, ಸಂಪನ್ಮೂಲ ಕ್ರೋಢೀಕರಣ ಸ್ವತಃ ತಾವೇ ಜವಾಬ್ದಾರಿಯನ್ನು ವಹಿಸ್ಕೋತಾರೆ, ಸಂಪನ್ಮೂಲವನ್ನು ಕೊಡ್ತಾರೆ. ಆದರೂ ಕೂಡ ಆಸ್ ಎ ಕ್ಯಾಂಡಿಡೇಟ್ ಒಂದು ಮಿನಿಮಮ್ ಕೆಪಾಸಿಟಿ ಇರಬೇಕು, ಅದು ಇದೆಯಾ ಅನ್ನೋದನ್ನು ಕೂಡ ಗಮನಿಸಿದ್ದಾರೆ. ಹಾಗೆ ಯಾವುದೇ ಕಪ್ಪು ಚುಕ್ಕೆ ಇರಬಾರ್ದು. ಈಗ ಸದಾನಂದ ಗೌಡ್ರಿಗೆ ಎರವಾಗಿದ್ದೇ ಅದು, ಅವರಿಗೆ ಟಿಕೆಟ್ ಮಿಸ್ ಆಯಿತು ಅಂದರೆ ಅದಕ್ಕೆ ಕಾರಣ ಅವರೊಂದು ಇಂಜೆಕ್ಷನ್ ಆರ್ಡರ್ ತಂದ್ರಲ್ಲ, ಆ ಒಂದು ಸಿ ಡಿ, ಅದರ ಹಿನ್ನೆಲೆಯಲ್ಲಿ ಅವರಿಗೆ ನೆಗೆಟಿವ್ ಆಯಿತು. ಆ ರೀತಿಯ ಕಪ್ಪು ಚುಕ್ಕೆ ಯಾರಿಗಾದರೂ ಇದೆಯಾ? ಅವರಿಗೆ ಟಿಕೆಟ್ ಕೊಡೋದ್ರಿಂದ ಇಡೀ ರಾಜ್ಯದಲ್ಲಿ ಬೇರೆ ವಿಚಾರ ಚರ್ಚೆಗೆ ಬರುತ್ತಾ? ಇದನ್ನು ಕೂಡ ಗಮನಿಸಿದ್ದಾರೆ. ಯಾಕಂದ್ರೆ ಒಬ್ಬರಿಗೆ ಟಿಕೆಟ್ ಕೊಡೋದ್ರಿಂದ ಇಡೀ ರಾಜ್ಯದ ಉಳಿದ ಅಭ್ಯರ್ಥಿಗಳ ಮೇಲೆ ಅದು ಋಣಾತ್ಮಕ ಪರಿಣಾಮವನ್ನು ಬೀರಬಾರದು, ಇದನ್ನು ಕೂಡ ಗಣನೆಗೆ ತೆಗೆದುಕೊಂಡಿದ್ದಾರೆ. ಜೊತೆಗೆ ಯಾರಿಗೆ ಕ್ಲೀನ್ ಇಮೇಜ್ ಇದೆ ಅವರಿಗೆ ಮಣೆ ಹಾಕಿದ್ದಾರೆ. ನೋಡಿ, ಯದುವೀರ್ ಅವರಿಗೆ ಟಿಕೆಟ್ ಕೊಡಲಿಕ್ಕೆ ಅದು ಕೂಡ ಬಹಳ ಮುಖ್ಯವಾದ ಕಾರಣ. ಒಂದು ಕ್ಲೀನ್ ಇಮೇಜ್, ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ ಮಹಾರಾಜರಿಗೆ ಟಿಕೆಟ್ ಕೊಟ್ಟರು ಅಂತ. ಅದ್ರ ಜೊತೆಗೆ ಮೈಸೂರಿನ ಜೊತೆಗೆ ಮಂಡ್ಯ, ಚಾಮರಾಜನಗರ, ಹಳೆ ಮೈಸೂರು ಭಾಗದಲ್ಲಿ ಖಂಡಿತವಾಗಿಯೂ ಬಿ ಜೆ ಪಿಗೆ ಒಂದು ಧನಾತ್ಮಕವಾದಂಥ ಪರಿಣಾಮ ಆಗುತ್ತೆ, ಪ್ರಭಾವ ಇರುತ್ತೆ. ಇದನ್ನು ಲೆಕ್ಕ ಹಾಕಿ ಯದುವೀರವರಿಗೆ ಟಿಕೆಟ್ ಕೊಟ್ಟರು. ಈ ರೀತಿಯ ಅಂಶಗಳನ್ನ ಬಹಳ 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 ಗಣನೆಗೆ ತೆಗೆದುಕೊಂಡಿದ್ದಾರೆ. ಯಾರ್ದೋ ಲಾಬಿ, ಇನ್ಯಾರದ್ದೋ ಒತ್ತಡ, ಇದ್ಯಾವುದಕ್ಕೂ ಬಹಳ ಮಣದಿಲ್ಲ ಅವರು. ಎಲ್ಲೋ one or two exceptional case ಇರ್ಬೋದು, ಉಳಿದಂತೆ ಬಹುತೇಕ ಟಿಕೆಟ್ಗಳನ್ನ ಈ ಮಾನದಂಡ ಇಟ್ಟುಕೊಂಡೇ ಫೈನಲ್ ಮಾಡಿದ್ದಾರೆ. ಗೆಲುವೇ ಮಾನದಂಡ, ಸರ್ವೆ ರಿಪೋರ್ಟ್, ರಾಜಕೀಯ ಪರಿಸ್ಥಿತಿ, ಸೋಷಿಯಲ್ ಜಸ್ಟಿಸ್, ಪಕ್ಷಕ್ಕೆ ನೀಡಿರುವಂಥ ಸೇವೆ, ಹಾಗೆ ಗೆಲುವಿನ ಸಾಧ್ಯಾಸಾಧ್ಯತೆ, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರುವಂಥದ್ದಾಗಿರ್ಬೋದು, ಮಹಿಳಾ ಅಭ್ಯರ್ಥಿಗೆ ಆದ್ಯತೆಯನ್ನು ಕೊಡುವಂಥದ್ದು, ಏಜ್ ಫ್ಯಾಕ್ಟರ್, ಆದಷ್ಟು ಯುವಕರಿಗೆ ಆದ್ಯತೆಯನ್ನು ಕೊಡುವಂಥ ಪ್ರಯತ್ನ, ಹಾಗೆ ಕಳೆದ ಚುನಾವಣೆಯಲ್ಲಿ ಅವರ ಪರ್ಫಾರ್ಮೆನ್ಸ್, ವಿಧಾನಸಭಾ ಚುನಾವಣೆ ಆಗಿರ್ಬೋದು ಅಥವಾ ಯಾವುದೇ ಪ್ರಮುಖ ಚುನಾವಣೆ ಆಗಿರ್ಬೋದು, ಅದರಲ್ಲಿ ಅವರು ಎಷ್ಟರ ಮಟ್ಟಿಗೆ ಪಕ್ಷಕ್ಕೆ ಗೆಲುವನ್ನು ತಂದುಕೊಟ್ಟಿದ್ದಾರೆ, ಇವೆಲ್ಲವನ್ನೂ ಕೂಡ ಲೆಕ್ಕ ಹಾಕಿದ್ದಾರೆ. ಈ ಇಷ್ಟೂ ಮಾನದಂಡಗಳನ್ನ ಮುಂದಿಟ್ಟುಕೊಂಡೇ ಈ ಬಾರಿ B J P high command ಟಿಕೆಟನ್ನು ಫೈನಲ್ ಮಾಡಿದೆ. ಅದೇ ಕಾರಣಕ್ಕಾಗಿ ನೋಡಿ, ಬಹಳಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪಿದೆ ಅಂದರೆ ಈ ಎಲ್ಲ ಮಾನದಂಡಗಳನ್ನ ಮುಂದಿಟ್ಟು ಸಮೀಕರಿಸಿದಾಗ ಬಹುತೇಕರು ಈ ಮಾನದಂಡಗಳ ವ್ಯಾಪ್ತಿಯಿಂದ ಹೊರಗಿದ್ದಾರೆ. ಈ ಮಾನದಂಡಗಳ ಪೈಕಿ ಒಂದಲ್ಲ ಒಂದು ಅಂಶ ಅವರಿಗೆ ನೆಗೆಟಿವ್ ಆಗಿ ಪರಿಣಮಿಸಿದೆ. ಈ ಎಲ್ಲ ಮಾನದಂಡಗಳ ಅಡಿಯಲ್ಲೂ ಕೂಡ ಬರುವಂತಹ ಯಾವುದೇ ಅಭ್ಯರ್ಥಿಗೆ ಟಿಕೆಟನ್ನು ನಿರಾಕರಿಸಿಲ್ಲ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ definitely B J P high command ಈ ಬಾರಿ ಬಹಳ ಅಳೆದು ತೂಗಿ, ಯಾವುದೇ ಒತ್ತಡಕ್ಕೆ ಒಳಗಾಗದೆ, ಯಾವುದೇ ರಾಜಕೀಯ ಲಾಬಿಗೆ ಮಣಿಯದೆ ಟಿಕೆಟನ್ನು ಕೊಟ್ಟಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಇಲ್ಲ ಈ ಮಾನದಂಡಗಳನ್ನ ಬಿಟ್ಟು ಒಬ್ಬರಿಗೆ ಟಿಕೆಟನ್ನು, ಇಲ್ಲ B J P high command ತಪ್ಪು ಮಾಡಿದೆ, ಈ ಮಾನದಂಡಗಳನ್ನ ಬಿಟ್ಟು ಒಬ್ಬರಿಗೆ ಟಿಕೆಟನ್ನು ನಿರಾಕರಿಸಿದ್ದಾರೆ ಅನ್ನೋದಾದರೆ ಯಾರು, ಯಾರಿಗೆ ಅನ್ಯಾಯ ಆಗಿದೆ? ಈ ಮಾನದಂಡಗಳನ್ನ ನೋಡಿದ್ರೂ ಕೂಡ ಇಂಥವರಿಗೆ B J P high command ಈ ಬಾರಿ ಅನ್ಯಾಯ ಮಾಡಿದೆ, ಟಿಕೆಟನ್ನು ಕೊಡದೆ ಅವರಿಗೆ ಮೋಸ ಮಾಡಿದೆ ಅನ್ನೋದಾದರೆ ಯಾರ ಹೆಸರನ್ನು ನೀವು ಹೇಳ್ತೀರಿ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.